ಹಾಯ್ ಫ್ರೆಂಡ್ಸ್, ಹೇಗಿರಾ? ನಾನಿವತ್ತು ನಿಮಗೆ ಒಂದೊಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಟೀ ಟೈಮ್ಗೆ ಬಜ್ಜಿ ವಡೆ ಬದಲು ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿ ಇರುತ್ತೆ. ಜಸ್ಟ್ ನಿಮ್ಮ ಹತ್ರ 1 ಕಪ್ಪಷ್ಟು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇದ್ರೆ ಸಾಕು. ಮಾಡೋದು ಕೂಡ ತುಂಬ ಈಸಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಈಗ ಮೊದಲನೇದಾಗಿ ನಾನು ಒಂದು 3/4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಕಡಿಮೆನೇ ಇರಬೇಕು, 1 ಕಪ್ಪಷ್ಟೇನು ಬೇಕಾಗಲ್ಲ. ಸೊ ಇದಕ್ಕೆ 1 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಸೊ ಇದು ಎರಡನ್ನೂ ಕೂಡ ಇವಾಗ ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಅಕ್ಕಿ ಹಿಟ್ಟನ್ನು ನೀವು ಅಂಗಡಿಯಿಂದ ತರೋದೇನು ಬೇಕಾಗಿಲ್ಲ, ಮನೇಲಿರೋ ಅಕ್ಕಿನೇ ಮಿಕ್ಸಿ ಜಾರಿಗೆ ಹೊಡ್ಕೊಂಡು ಸಣ್ಣದಾಗಿ ನೀವು ಹಾಕೊಂಡ್ರು ನಡೆಯುತ್ತೆ ಇದು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಿಟ್ಟನ್ನೆಲ್ಲ. ಈಗ ನೆಕ್ಸ್ಟ್ ನಾನು ಒಂದು ಮೀಡಿಯಂ ಸೈಜು ಈರುಳ್ಳಿನ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಫುಲ್ ಸಣ್ಣದಾಗಿ. ಈಗ 2 ಹಸಿಮೆಣಸಿಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ, ಒಂದು ಅರ್ಧ ಇಡಿಯಷ್ಟು. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕೋತಾ ಇದ್ದೀನಿ, ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ. ಸೊ ಇವಾಗ ಎಲ್ಲನೂ ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕಾಗುತ್ತೆ ಚೆನ್ನಾಗಿ. ಈಗ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ. ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ನೀರನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಹಿಟ್ಟನ್ನು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂತಾನೆ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ಸ್ವಲ್ಪ ಸೋಡಾನ ಹಾಕ್ತಾ ಇದ್ದೀನಿ, ಅಡುಗೆ ಸೋಡಾನ. ಸೊ ಅದನ್ನು ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಈಗ ನೀವು ಎಷ್ಟು ನೀರಿನ ಪ್ರಮಾಣ ಇರಬೇಕು ಅಂತಂದರೆ, ಈಗ ನೀವು ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಜೆಲ್ಲಿ ಟೈಪ್ ಬರಬೇಕು. ಫುಲ್ಲು ತೆಳುವಾಗೂ ಆಗಬಾರ್ದು, ಫುಲ್ಲು ಗಟ್ಟಿನೂ ಇರಬಾರ್ದು. ಈಗ ಮಿಕ್ಸ್ ಮಾಡಿದ ನಂತರ ಇದನ್ನು ಮಿನಿಮಮ್ 1 ಅವರ್ ಬಿಡಬೇಕಾಗುತ್ತೆ, 1 ಅವರ್ ಆರ್ 2 ಅವರು. ಸೊ ಈಗ ನಾನು 1 ತಾಸು ಬಿಟ್ಟಾದ್ಮೇಲೆ ತೆಗಿತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ. ಸ್ವಲ್ಪ ಗಟ್ಟಿಯಾಗಿ ನೋಡಿ, ಸ್ಪೂನಿಂದ ಹಾಕಿ ಕೂಡಲೇ ಅಷ್ಟು ಮಾತ್ರ ಬೀಳ್ತಾ ಇದೆ. ಈ ರೀತಿಯಾಗಿ ಬರಬೇಕು, ಫುಲ್ ತೆಳುವಾಗೂ ಇರಬಾರ್ದು ಮತ್ತೆ ಹಂಗಂತ ಫುಲ್ ಗಟ್ಟಿನೂ ಆಗಬಾರ್ದು. ಸೊ ಒಂದು ಮೀಡಿಯಂ ರೇಟಲ್ಲಿ ಬಂತು ಅಂತಂದರೆ ಈಗ ನೆಕ್ಸ್ಟ್ ನಾವು ಇದನ್ನು ಕರಿಬೇಕಾಗುತ್ತೆ ಎಣ್ಣೆನಲ್ಲಿ. ಈಗ ಎಣ್ಣೆನಲ್ಲಿ ನಾವು ಸೇಮ್ ಬೋಂಡ ಕರೆದಾಗೆ ಇದನ್ನು ಕರಿಬೇಕಾಗುತ್ತೆ. ಒಂದು ಚಮಚ ಅಥವಾ ಸಾರಿನ ಸೌಟ್ ಇರುತ್ತಲ್ವ, ಅದರಲ್ಲಿ ಈ ರೀತಿ ಹಾಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೀವು ಹಾಕೋತಾ ಹೋಗ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಹಾಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನೀವು ನಿಧಾನಕ್ಕೆ ಕರಿತಾ ಹೋಗ್ಬೇಕಾಗುತ್ತೆ. ಯಾಕಂತಂದರೆ ಈ ಮೇಲ್ಗಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯುತ್ತೆ ಮತ್ತು ಒಳಗಡೆ ಎಲ್ಲ ಕೂಡ ಚೆನ್ನಾಗಿ ಬೇಯುತ್ತೆ, ಯಾವುದೇ ಥರ ಸಿಯೋದಿಲ್ಲ. ಸೊ ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಕರಿತಾ ಹೋಗ್ಬೇಕಾಗುತ್ತೆ ನೀವು. ಈಗ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಸ್ವಲ್ಪ ಕಲರ್ ಬದಲಾವಣೆ ಆಗುತ್ತೆ. ಇಲ್ಲಿವರೆಗೂ ನೀವು ಚೆನ್ನಾಗಿ ಕರಿಬೇಕಾಗುತ್ತೆ, ಮೇಲ್ಗಡೆ ಎಲ್ಲ ಕಲರ್ ಒಂದು ಸ್ವಲ್ಪ ಚೆನ್ನಾಗಿ ಬರೋ ತನಕನೂ. ಈಗ ಕರ್ದಿರೋದನ್ನೆಲ್ಲ ನಾನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಮತ್ತೆ ಅದೇ ರೀತಿಯಾಗಿ ಎಲ್ಲನೂ ಕೂಡ ಹಾಕೋತಾ ಇದ್ದೀನಿ ಮತ್ತೆ ಸ್ವಲ್ಪ ಸ್ವಲ್ಪನೇ.
ಸೊ ಇದು ಟೀ ಟೈಮ್ಗಂತೂ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇದು ತುಂಬ ರುಚಿಯಾಗೂ ಇರುತ್ತೆ. ಇಷ್ಟು ಸಿಂಪಲ್ ಆಗಿರ್ತವೆ ಇಂಥ ರೆಸಿಪಿಗಳೆಲ್ಲ, ನಮಗೆ ಗೊತ್ತೇ ಆಗೋದಿಲ್ಲ ಇಷ್ಟು ರುಚಿಯಾಗಿ ಕೂಡ ನಾವು ಮಾಡ್ಕೊಂಡು ತಿನ್ಬೋದು ಅಂತ. ಮನೇಲಿ ಇದನ್ನು ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡ್ಕೊಂಡು ತಿನ್ನಿ, ಟೀ ಟೈಮ್ಗೆ ತುಂಬ ರುಚಿಯಾಗೂ ಇರುತ್ತೆ. ಸೊ ಇವಾಗೆಲ್ಲ ಕರ್ದಾಗಿದೆ. ಇವನ್ನ ನಾನು ಈ ವಡೆ ಜೊತೆಗೆ ಒಂದು ಸ್ವಲ್ಪ ಚಟ್ನಿ ಇದ್ದರೆ, ಕೊಬ್ಬರಿ ಚಟ್ನಿ ಇದ್ದರೆ ಇನ್ನೂ ತುಂಬ ರುಚಿಯಾಗಿರುತ್ತೆ ಇದ್ರ ಟೇಸ್ಟು. ಚಟ್ನಿ ಹಚ್ಕೊಂಡು ತಿಂತಾ ಇದ್ರೆ ಒಂದು ಒಳ್ಳೆ ಸಖತ್ತು ಟೇಸ್ಟ್ ಅಂತಲೇ ಹೇಳ್ಬೋದು. ಈಗ ಮುರಿತಾ ಇದ್ದೀನಿ ನೋಡಿ, ಮೇಲ್ಗಡೆ ಗರ್ಗರಿಯಾಗಿ ಚೆನ್ನಾಗಿ ಬಂದಿದೆ, ಒಳಗಡೆ ಎಷ್ಟು ಸ್ಮೂತ್ ಆಗಿದೆ ಅಂತ. ತಿನ್ಬೇಕಾದ್ರಂತೂ ಅದು ಒಂಥರ ಫ್ಲೇವರ್ ಕೊಡುತ್ತೆ ಚೆನ್ನಾಗಿ. ಟೇಸ್ಟ್ ವೈಸಲ್ಲೂ ಕೂಡ ಅಷ್ಟೇ, ಚಟ್ನಿ ಜೊತೆಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ thanks for watching.